ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಆಸೆಗಳು ಜೀರ್ಣವಾಗದಿದ್ದರೆ ನಿರೀಕ್ಷೆಗಳು ಹೆಚ್ಚಾಗುತ್ತವೆ. ಕಾಮನೆಗಳು ಜೀರ್ಣವಾಗದಿದ್ದರೆ ಕೋರಿಕೆಗಳು ಹೆಚ್ಚಾಗುತ್ತವೆ. ತಾತ್ಸಾರ ಜೀರ್ಣವಾಗದಿದ್ದರೆ ಮನಸ್ಸಿನ ಭಾರ ಹೆಚ್ಚಾಗುತ್ತದೆ. ದುರಾಸೆ ಜೀರ್ಣವಾಗದಿದ್ದರೆ ಧನದ ದಾಹ ಹೆಚ್ಚಾಗುತ್ತದೆ. ಧನದಾಹ ಜೀರ್ಣವಾಗದಿದ್ದರೆ ಲೋಭ ಹೆಚ್ಚಾಗುತ್ತದೆ. ನಿರೀಕ್ಷೆಗಳು ಜೀರ್ಣವಾಗದಿದ್ದರೆ ಅತೃಪ್ತಿ ಹೆಚ್ಚಾಗುತ್ತದೆ. ಲೋಭ ಜೀರ್ಣವಾಗದಿದ್ದರೆ ಸ್ವಾರ್ಥ ಹೆಚ್ಚಾಗುತ್ತದೆ. ದ್ವೇಷ ಜೀರ್ಣವಾಗದಿದ್ದರೆ ಕಲಹ ಹೆಚ್ಚಾಗುತ್ತದೆ. ಅಸೂಯೆ ಜೀರ್ಣ ಆಗದಿದ್ದರೆ ದ್ವೇಷ ಹೆಚ್ಚಾಗುತ್ತದೆ. ಹಠ ಜೀರ್ಣವಾಗದಿದ್ದರೆ ಕಷ್ಟ ಹೆಚ್ಚಾಗುತ್ತದೆ. ಕೋಪ ಜೀರ್ಣವಾಗದೇ ಇದ್ದರೆ ಸೇಡು ಹೆಚ್ಚಾಗುತ್ತದೆ. ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚಾಗುತ್ತದೆ. ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚಾಗುತ್ತದೆ. ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚಾಗುತ್ತದೆ. ಭೋಜನ ಜೀರ್ಣವಾಗದಿದ್ದರೆ ರೋಗ ಹೆಚ್ಚಾಗುತ್ತದೆ. ಸುಭಾಷಿತಗಳು ಜೀವನದ ಮೌಲ್ಯಗಳನ್ನು ತಿಳಿಸತಕ್ಕಂತಹ ವಿಷಯಗಳು. ಇವುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಜೀವನವನ್ನು ಸುಲಭವಾಗಿ ನೆಮ್ಮದಿಯಿಂದ ಸಮೃದ್ಧಿಯಿಂದ ಜೀವಿಸಬಹುದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.